ಹಾಸಿನಿ ವೆಣ್ಣಿಲ ಎನ್ನುವ ಇಬ್ಬರು ಯುವತಿಯರಿದ್ದರು. ಅವರಿಬ್ಬರು ಒಂದೇ ತರಗತಿಯಲ್ಲಿ ಓದ್ತಿದ್ರು ಕೂಡ ಇಬ್ಬರು ಬೇರೆ ಬೇರೆ ಸ್ಥಾನದಲ್ಲಿದ್ರು. ಹಾಸಿನಿ ಶ್ರೀಮಂತಿಕೆಯ ಹುಡುಗಿ, ವೆಣ್ಣಿಲ ಬಡ ಹುಡುಗಿ. ಒಂದು ದಿನ ವೆಣ್ಣಿಲ ಅವಳ ತಂದೆ ತಾಯಿ ಬಳಿ, ಅಮ್ಮ, ನಾನು ಕಾಲೇಜಿಗೆ ಹೋಗ್ಬರ್ತೀನಮ್ಮ. ಸರಿ ಕಣಮ್ಮ, ಈ ವರ್ಷ ನಿನಗೆ ಮದುವೆ ಮಾಡ್ಬೇಕು ಅಂತಿದ್ದೀವಿ. ಅಮ್ಮ, ನನಗೆ ನನ್ನ ವಿದ್ಯಾಭ್ಯಾಸ ಮುಗಿಲಿಕ್ಕೆ ಇನ್ನೂ ತುಂಬಾ ಸಮಯ ಆಗುತ್ತಮ್ಮ. ಅದಲ್ಲಮ್ಮ, ನಾವು ಒಂದು ಹೊತ್ತು ತಿಂದ್ರೆ ಎರಡೊತ್ತು ಉಪವಾಸದಲ್ಲಿದ್ದೀವಿ. ಅದಕ್ಕೇನೆ ಅಮ್ಮ ನಾನು ಹೇಳೋದು, ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸ ಮಾಡಿ ತಂದೆ ತಾಯಿ ನಿಮ್ನ ನಾನ್ ಸಾಕ್ತೀನಿ. ಇದನ್ನೆಲ್ಲ ವೆಣ್ಣಿಲ ತಂದೆಯಾದ ಭೂಷಣ ಪಕ್ಕದಲ್ಲೇ ನಿಂತು ಕೇಳ್ಕೊಂಡಿದ್ದ. ಏನು ವೆಣ್ಣಿಲ, ತಾಯಿಯ ಮಾತಿಗೆ ಎದುರುತ್ರ ಮಾತಾಡ್ತಾ ಇದ್ದೀಯಾ? ನೀನು ತುಂಬಾ ಓದಿದ್ರೆ ನಿನಗೆ ಓದಿದ ಹುಡುಗನನ್ನೇ ಮದ್ವೆ ಮಾಡಿಸ್ಬೇಕು. ಅದಕ್ಕೆ ನಾವು ತುಂಬಾ ವರದಕ್ಷಿಣೆ ಕೊಟ್ಟು ತರ್ಬೇಕು. ಎಲ್ಲಿಗೋಗೋದು? ವೆಣ್ಣಿಲ, ಮಾವ ನಿನಗೋಸ್ಕರ ಒಳ್ಳೆ ಸಂಬಂಧನ ನೋಡ್ಕೊಂಬಂದಿದ್ದಾರೆ, ನೀನು ಮದ್ವೆಗೆ ತಯಾರಾಗಿರು. ಆದ್ರೆ ಅಮ್ಮ, ನಾನು ಓದ್ಬೇಕಲ್ವಾ? ನೀನು ಏನೋ ಮಾತಾಡ್ಬೇಡ ವೆಣ್ಣಿಲ, ಹೋದ್ರೆ ಹೋಗ್ಲಿ ಅಂತ ಇವತ್ ನಿನ್ನ ಕ್ಲಾಸಿಗೆ ಕಳಿಸ್ತಾ ಇದ್ದೀವಿ, ಇಲ್ಲದಿದ್ರೆ ಕಳ್ಸಲ್ಲ. ರೀ, ಇನ್ನು ಸ್ವಲ್ಪ ದಿನ ತಾನೇ ಅವಳು ಕಾಲೇಜಿಗೆ ಹೋಗ್ಲಿ ರೀ. ಹೀಗೆ ವೆಣ್ಣಿಲ ಅಳುತ್ತಾ ಕಾಲೇಜಿಗೆ ಹೋದ್ಲು. ಅಲ್ಲಿ ಹಾಸಿನಿ ಅವಳ ಫ್ರೆಂಡ್ಸ್ ಜೊತೆ ನಿಂತು ಮಾತಾಡ್ತಾ ಇದ್ಲು. ಆ ಬಂದ್ಲಮ್ಮ ಸರಸ್ವತಿ ದೇವಿ. ಹೌದು ವೆಣ್ಣಿಲ, ಯಾಕೆ ಒಂಥರ ಡೆಲ್ ಆಗಿದ್ದೀಯಾ? ಏನಾಯ್ತು? ಇನ್ನೇನಾಗಿರುತ್ತೆ, ಮನೆಯಲ್ಲಿ ಪ್ರಾಜೆಕ್ಟಿಗೋಸ್ಕರ ಹಣ ಕೊಟ್ಟಿಲ್ಲ ಅನ್ಸುತ್ತೆ. ಹೌದು, ಪ್ರಾಜೆಕ್ಟಿಗೆ ಮೂರ್ ಸಾವಿರ ಆದ್ರೆ ನಮ್ ತಂದೆ ಜೊತೆ ಕೇಳಿ ಏಳ್ ಸಾವಿರ ತಗೊಂಡೆ. ಸೂಪರ್ ಕಣೆ, ನಾವು ಆ ಹಣದಲ್ಲಿ ಪಾರ್ಟಿ ಮಾಡೋಣ. ನಿನ್ನ ಸಂಗತಿ ಏನೇ, ಪ್ರಾಜೆಕ್ಟಿಗಾದ್ರೂ ನಿಮ್ ತಂದೆ ಹಣ ಕೊಟ್ರಾ ಇಲ್ವಾ? ಹೇಗೇನೆ ಕೊಡ್ತಾರೆ, ನೀವೇನು ನಮ್ಮ ಹಾಗೆ ಹಣ ಇರುವವರಾ ಏನೋ? ನನ್ ಜೊತೆ ಪ್ರಾಜೆಕ್ಟಿಗೆ ಬೇಕಾದಷ್ಟು ಹಣ ಇದೆ. ನಿಮ್ಮ ಹಾಗೆ ನಾನು ಶ್ರೀಮಂತಿಕೆ ಹುಡುಗಿಯಲ್ಲ, ಆದ್ರೆ ಹಣದ ಬೆಲೆ ಏನು ಅಂತ ನಂಗೆ ಗೊತ್ತಿದೆ. ಏನಮ್ಮ, ಎಲ್ಲಿಂದ ನಿನ್ಗೆ ಅಷ್ಟೊಂದು ಹಣ ಸಿಕ್ತು? ನಿನ್ ತಾಯಿಯ ಚಿನ್ನ ಏನಾದ್ರೂ ಅಡ ಇಟ್ಟು ತಗೊಂಬಂದ? ಇಲ್ನೋಡು, ಮಾತಾಡೋದ್ನ ಸರಿಯಾಗಿ ಮಾತಾಡು. ನಾನು ಮಕ್ಕಳಿಗೆ ಕಷ್ಟಪಟ್ಟು ಟ್ಯೂಷನ್ ಹೇಳಿಕೊಟ್ಟಿದ ಹಣ ಅದು. ಹೀಗೆ ಅಲ್ಲಿರುವವರೆಲ್ಲ ವೆಣ್ಣಿಲನ ಏನೋ ಹೇಳಲಿಕ್ಕೆ ಬರುವಾಗ ಲೆಕ್ಚರ್ ಬಂದ್ರು. ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು. ಹೀಗೆ ಆ ದಿನ ಕ್ಲಾಸ್ ಮುಗೀತು. ಸಂಜೆ ಸಮಯದಲ್ಲಿ ಎಲ್ಲರೂ ಅವರವರ ಮನೆಗೆ ಹೊರಡ್ತಾ ಇದ್ರು. ಬನ್ನಿ ಬನ್ನಿ, ಇವತ್ತು ನನ್ ಜೊತೆ ನನ್ ಕಾರಲ್ಲೋಗೋಣ. ಎಸ್ ಎಸ್, ನಮ್ಮ ಆಲೋಚನೆಯಂತೆ ನಾವು ನಿನ್ ಕಾರಲ್ಲೋಗಿ ಪಾರ್ಟಿ ಮಾಡೋಣ. ವೆಣ್ಣಿಲನ ಕರಿಬೇಕಾ? ಅವಳ ಬೇಡ ಬೇಡ, ಅಂತವಳಿಗೆ ನಮ್ಮಂತ ಲಕ್ಸರಿ ಜೀವನ ಗೊತ್ತಾಗಲ್ಲ. ಹೇ ಹೌದು ಕಣೆ, ಚೆನ್ನಾಗಿ ಹೇಳ್ದೆ ಹಾಸಿನಿ. ಹೀಗೆ ಮಾತಾಡ್ಕೊಂಡು ಇದ್ರು. ವೆಣ್ಣಿಲ ದೂರದಿಂದ ಅವರನ್ನು ನೋಡಿ ಏನೂ ಮಾತನಾಡದೆ ಹೋಗ್ತಾ ಇದ್ಲು. ದಾರಿಯಲ್ಲಿ ಒಂದು ಹುಡುಗ ಕೆಳಗೆ ಬಿದ್ದಿದ್ದ. ಏನಪ್ಪಾ, ಏನಾಯ್ತು? ಏನಾದ್ರೂ ಗಾಯ ಆಯ್ತಾ? ಅಕ್ಕ, ಕಾಲು ತುಂಬಾ ನೋವಾಗ್ತಿದೆ. ಅವಳ ಕೈಯಲ್ಲಿರುವ ಹಣವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಡೇಜ್ನ ಕಾಲಿಗೆ ಹಾಕಿದ್ಲು. ಅಲ್ಲಿ ನಡೀತಾ ಇರುವ ವಿಚಾರವನ್ನು ಹಾಸಿನಿ ಮತ್ತು ಅವಳ ಗೆಳತಿ ದೂರದಿಂದ ನೋಡ್ತಾ ಇದ್ರು. ಏಯ್ ನೋಡೆ ಹಾಸಿನಿ, ವೆಣ್ಣಿಲ ಏನ್ ಮಾಡ್ತಾ ಇದ್ದಾಳೆ ಅಂತ. ಆ ಹುಡುಗನ ಕಾಲಿಗೆ ಗಾಯ ಆಯ್ತು ಅಂತ ಹೆಲ್ಪ್ ಮಾಡ್ತಿದ್ದಾಳೆ. ಮಾಡಿದ್ರೆ ಮಾಡ್ಲಿ, ಅದ್ರಲ್ಲಿ ಏನಿದೆ? ಅದಲ್ಲ ಕಣೆ, ನಾವು ಹೋಗೋಣ.
ಅಯ್ಯೋ, ಪಾರ್ಟಿಗೆ ಟೈಮ್ ಆಗುತ್ತೆ ಕಣೆ, ನಮ್ಗೆ ಯಾಕೆ ಇದೆಲ್ಲ, ಬಾ ಹೋಗೋಣ ಹಾಗೆ ಅಂತ ಅಲ್ಲಿಂದ ಹೊರಟೋದ್ರು. ಹಾಗೆ ವೆಣ್ಣಿಲ ಆ ಹುಡುಗನನ್ನು ಮನೆಗೆ ಕರ್ಕೊಂಡೋಗಿ ಬಿಟ್ಟು ಅವಳು ಕೂಡ ಮನೆಗೆ ಹೋದ್ಲು. ಮನೆಯಲ್ಲಿ ಪದ್ಮ, ವೆಣ್ಣಿಲ, ತಂದೆ ಇವತ್ತು ಊರಲ್ಲಿ ಒಂದು ಸಂಬಂಧ ನೋಡಿದ್ರು. ಅವರಿಗೆ ಚಿನ್ನದ ಅಂಗಡಿ ಇದೆ, ಅವರು ಸ್ವಲ್ಪ ಹಣ ಇರುವವರೇ. ಅಮ್ಮ, ನನ್ ಜೀವನನೇ ನಿಮ್ಗೋಸ್ಕರನೇ ಇಟ್ಟಿದ್ದೀನಿ. ಆದ್ರೆ ಇದು ಒಂದು ವರ್ಷ ನನ್ಗೆ ಅವಕಾಶ ಕೊಡಿ ಅಮ್ಮ. ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿಮ್ನ ಚೆನ್ನಾಗಿ ನೋಡ್ಕೋತೀನಿ. ಆ ಸಾಕು ಸಾಕು, ಇದುವರೆಗೂ ನೀನು ಓದಿದ್ದೆಲ್ಲ ಸಾಕು. ಇವಾಗ ನೀನು ನಮ್ ಮಾತ್ ಕೇಳು. ಅಪ್ಪ, ನನ್ ಮಾತ್ ಕೇಳಿ, ನನಗೆ ಒಂದು ಅವಕಾಶ ಕೊಡಿ. ನೀವು ಗರ್ವ ಪಡುವ ಹಾಗೆ ನಾನ್ ಮಾಡಿ ತೋರಿಸ್ತೀನಿ. ಏನು ಮಾತಾಡದೆ ಹೋಗಿ ಮಲ್ಕೋ, ಸ್ವಲ್ಪ ದಿನದಲ್ಲಿ ನಾವು ಮಾಡ್ಬೇಕಾದ ಕೆಲ್ಸ ಮಾಡ್ತೀವಿ. ಅಪ್ಪ ಪ್ಲೀಸ್ ಅಪ್ಪ, ನನ್ ಮಾತ್ ಕೇಳಿ. ಅವಳು ಎಷ್ಟೇ ಕಣ್ಣೀರಾಕಿದ್ರೂ ತಂದೆ ತಾಯಿ ಒಪ್ಲಿಲ್ಲ. ಹೀಗೆ ದಿನಗಳು ಕಳೆಯಿತು. ವೆಣ್ಣಿಲ ಅವಳ ಜೀವನದಲ್ಲಿ ಕಷ್ಟವನ್ನು ಮಾತ್ರ ನೋಡ್ಕೊಂಬಂದ್ಲು. ಕಾಲೇಜಲ್ಲಿ ಪ್ರೆಸೆಂಟೇಷನ್ ಕೊಡುವಂತಹ ದಿನ ಕೂಡ ಬಂತು. ಕುಸುಮ, ನೋಡ್ದಾ, ಮೇಡಮ್ ಪ್ರೆಸೆಂಟೇಷನ್ಗೆ ರೆಡಿಯಾಗಿದ್ದಾರೆ. ಹಬ್ಬಾ ಹಾಸಿನಿ, ನೀನ್ ಯಾವಾಗ್ಲೂ ವೆಣ್ಣಿಲನ ಏನಾದ್ರೂ ಒಂದು ಹೇಳ್ತಾ ಇರ್ಬೇಡ. ಮೊದ್ಲು ನಮ್ಮ ವಿಷಯ ನೋಡು. ನಾವು ಸರಿಯಾಗಿ ಮಾಡದಿದ್ರೆ ಆ ಲೆಕ್ಚರ್ ಮಾರ್ಕ್ಸ್ ಕೊಡಲ್ಲ. ನಿಜನೇ ಕಣೆ. ಹಾಗೆ ಅಂತ ಅವರವರ ಪ್ರೆಸೆಂಟೇಷನ್ನ ಅವರವರು ಕೊಟ್ರು. ಗುಡ್, ನಿಮ್ಮೆಲ್ಲರ ಪ್ರೆಸೆಂಟೇಷನ್ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ವೆಣ್ಣಿಲನ ಪ್ರೆಸೆಂಟೇಷನ್ ತುಂಬಾ ಅದ್ಭುತವಾಗಿದೆ. ಹೀಗೆ ವೆಣ್ಣಿಲನಿಗೆ ಎಲ್ಲರೂ ಕ್ಲ್ಯಾಪ್ ಅನ್ನು ಮಾಡಿದ್ರು. ಇದನ್ನು ನೋಡಿ ಆಸಿನಿಗೆ ಹೊಟ್ಟೆ ಕಿಚ್ಚು ಬಂತು. ಆ ಹುಡುಗನಿಗೆ ಹೆಲ್ಪ್ ಮಾಡಿದ ವಿಷಯ ನೆನಪಿಗೆ ಬಂತು. ಹಾಸಿನಿ ವೆಣ್ಣಿಲನ್ ಜೊತೆ, ವೆಣ್ಣಿಲಾ, ಏಳು ಹಾಸಿನಿ, ನಿಜವಾಗ್ಲೂ ನೀನು ತುಂಬಾ ಚೆನ್ನಾಗಿ ಮಾಡ್ದೆ. ನಿನ್ನ ನೋಡಿದಾಗ ನಂಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ, ಏನಾಯ್ತು? ನೀನಾವತ್ತು ಆ ಹುಡುಗನಿಗೆ ಹೆಲ್ಪ್ ಮಾಡಿದ್ನ ನಾವು ನೋಡ್ದೋ. ನಾವು ದುರಂಕಾರದಿಂದ ಕಾರಲ್ಲಿ ಹೋಗ್ತಾ ಇದ್ರೆ ನೀನು ನಿಧಾನವಾಗಿ ನಿನ್ನ ಕೆಲ್ಸವನ್ನು ಮಾಡ್ದೆ. ನಾವು ಅಪಾಯದಲ್ಲಿರುವವರಿಗೆ ಸಹಾಯ ಮಾಡ್ಬೇಕು ಹಾಸಿನಿ, ಆವಾಗ ನಮಗೂ ಕೂಡ ಯಾರಾದ್ರೂ ಸಹಾಯ ಮಾಡ್ತಾರೆ. ನಿಜಾನೇ, ನೀನು ಓದ್ಬೇಕು ಅಂತ ಆಸೆ ಪಡ್ತಿದ್ಯಾ. ನಿನ್ನ ಆಸೆ ನೋಡಿದ್ರೆ ನಂಗೆ ಗರ್ವವಾಗಿದೆ. ನಿನ್ನ ಜೊತೆ ಏನೇ ಇಲ್ಲದಿದ್ರೂ ನೀನು ತುಂಬಾ ಕಷ್ಟಪಡ್ತಿದೀಯ. ನಮಗೆ ಎಲ್ಲ ಇದ್ರೂ ಕೂಡ ನಮ್ಮಿಂದ ಓದಕ್ಕಾಗ್ತಿಲ್ಲ. ಅದ್ರಿಂದ ನಿನಗೆ ನಾನ್ ಹೆಲ್ಪ್ ಮಾಡ್ತೀನಿ ವೆಣ್ಣಿಲಾ. ನಿಜನೇ ಹೇಳ್ತಾ ಇದೀಯಾ ಹಾಸಿನಿ? ಹೌದು ವೆಣ್ಣಿಲಾ, ನಾನು ನಮ್ ತಂದೆ ಜೊತೆ ಮಾತಾಡ್ತೀನಿ. ನಮ್ ತಂದೆ ಎನ್ ಜಿ ಒ ಆಫೀಸಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಫೈನಲ್ ಇಯರ್ ಸ್ಕಾಲರ್ಶಿಪ್ಗೆ ಒಂದು ಸ್ಕೀಮ್ ಇದೆ. ನಾನು ನಿನ್ನ ಹೆಸರನ್ನ ಅಪ್ಲೈ ಮಾಡ್ತೀನಿ. ಹಾಸಿನಿ, ಇದು ನೀನಾ? ಆ ಹೌದು ವೆಣ್ಣಿಲಾ, ನಾನೇ. ಇವಾಗ ನಾನು ಹೋಗ್ಬರ್ತೀನಿ, ನೀನು ಹುಷಾರು. ಹಾಗೆ ಹೇಳಿ ಹಾಸಿನಿ ಅಲ್ಲಿಂದ ಹೊರಟು ಹೋದ್ಲು. ವೆಣ್ಣಿಲಾ ಮನೆಗೆ ಬಂದು ನಡೆದ ವಿಚಾರದ ಬಗ್ಗೆ ತನ್ನ ತಾಯಿಯ ಬಳಿ ಹೇಳಿದ್ಲು. ನಿಜಾನ ಮಗ್ಳೇ, ನಿನ್ನ ವಿದ್ಯಾಭ್ಯಾಸಕ್ಕೆ ಆ ಹುಡ್ಗಿ ನಿಂಗೆ ಸಹಾಯ ಮಾಡ್ತಾಳಾ? ಹೌದಮ್ಮ, ಅವಳು ನಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲು. ಇವಾಗ್ಲಾದ್ರೂ ತಂದೆ ಜೊತೆ ಹೇಳಿ. ಸರಿಯಮ್ಮ, ನಾನು ನಿಮ್ ತಂದೆಗೆ ಹೇಳ್ತೀನಿ. ಎಲ್ಲ ವಿಚಾರವನ್ನು ಭೂಷಣನ್ಗೆ ಹೇಳಿದ್ಲು ಪದ್ಮ. ವಿದ್ಯಾಭ್ಯಾಸ ಏನು ಬೇಡ ಅಂತ ನಾನು ಹೇಳ್ದೆ ತಾನೆ, ಅಷ್ಟೊಂದು ಹಣನ ನಮ್ಮಿಂದ ಕೊಡಕ್ಕಾಗಲ್ಲ. ಓದೋದು ಏನು ಬೇಡ, ಸುಮ್ನೆ ಮನೇಲಿ ಇರ್ಲಿಕ್ಕೇಳು.
ಅದಲ್ಲ ರೀ, ನಾವು ಏನು ಹಣವನ್ನು ಕೊಡದೆ ಆ ಹುಡುಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲಂತಲ್ಲ, ಇದು ಒಂದು ವರ್ಷನೇ ರೀ. ಪದ್ಮ, ನಾನ್ ಹೇಳಿದ್ದು ನಿನ್ಗೆ ಅರ್ಥ ಆಗಲ್ವಾ? ಇನ್ನು ಈ ವಿಷಯದಲ್ಲಿ ಯಾರು ಕೂಡ ನನ್ ಜೊತೆ ಮಾತಾಡ್ಬಾರ್ದು, ಹೀಗೆ ಜೋರಾಗಿ ಹೇಳಿದ. ಏನಮ್ಮ ಇದು, ನನಗೆ ಕೆಲ್ಸ ಸಿಕ್ಕಿದ್ರೆ ನಮ್ ಜೀವನ ತಾನೇ ಚೆನ್ನಾಗಿರೋದು. ವರದಕ್ಷಿಣೆ ಕೊಡದೆ ನನ್ನ ಮದ್ವೆ ಮಾಡ್ಕೋತಾರಮ್ಮ. ನಾನ್ ಮಾತ್ರ ಏನಮ್ಮ ಮಾಡೋದು? ನಿಮ್ ತಂದೆ ತೀರ್ಮಾನ ತಗೊಂಡ್ಮೇಲೆ ನನ್ನಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲಮ್ಮ. ಅದಲ್ಲಮ್ಮ, ಒಂದ್ಸಲ ನನ್ ಮಾತು ಕೇಳಿ ಅಮ್ಮ. ನನಗೆ ಗೊತ್ತಿಲ್ಲಮ್ಮ, ನಿಮ್ ತಂದೆ ಏನ್ ಹೇಳ್ತಾರೋ ಅದ್ನ ಕೇಳಿ ಮಾಡು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಪದ್ಮ. ಅದ್ರಿಂದ ವೆಣ್ಣಿಲ ದುಃಖಪಟ್ಲು. ಮರುದಿನ ಕಾಲೇಜಲ್ಲಿ, ಏ ಹಾಸಿನಿ, ಮತ್ತೆ ಆ ವೆಣ್ಣಿಲ ಅಳ್ತಾ ಇದ್ದಾಳೆ ಕಣೇ. ಏ ಸಾಕು ಸಾಕು, ವೆಣ್ಣಿಲನ ನೋಡಿ ಇನ್ನೂ ತಮಾಷೆ ಮಾಡೋದ್ಬೇಡ, ಬಾ ಏನಾಯ್ತು ಅಂತ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಹೇಳಿ ಎಲ್ಲರೂ ವೆಣ್ಣಿಲನ ಬಳಿ ಬಂದ್ರು. ವಿ ಸೋ ಸಾರಿ, ನಾವೆಲ್ಲರೂ ಇಷ್ಟು ದಿನ ನಿನಗೆ ತುಂಬಾ ಕಷ್ಟ ಕೊಟ್ಬಿಟ್ಟು. ಅದೆಲ್ಲ ಪರವಾಗಿಲ್ಲ. ಸಾರಿ ಹೇಳ್ದೆ ಅಲ್ವಾ ವೆಣ್ಣಿಲಾ, ಮತ್ತ್ಯಾಕೆ ಇನ್ನೂ ಡಲ್ ಆಗಿದ್ದೀಯಾ? ನಿನ್ ಸ್ಕಾಲರ್ಶಿಪ್ ಎಲ್ಲ ರೆಡಿ ಆಗ್ತಾ ಇದೆ, ಏನಾಯ್ತು? ಭವಿಷ್ಯ, ಇನ್ ಮುಂದೆ ನಾನು ಕಾಲೇಜಿಗೆ ಬರದಿಲ್ವೋ ಏನೋ. ಅದೇನ್ ವೆಣ್ಣಿಲಾ, ನಿನ್ ಸ್ಕಾಲರ್ಶಿಪ್ ಕೂಡ ರೆಡಿ ಆಗ್ತಿದೆ ಕಣೇ. ಇಲ್ಲ ಕಣೆ ಹಾಸಿನಿ, ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ. ಅರೆ ಏನಾಯ್ತು ಹೇಳು, ನಾವು ನಿನಗೆ ಸಹಾಯ ಮಾಡ್ತೀವಿ. ಹಾಗೆ ಹೇಳಿದಾಗ ವೆಣ್ಣಿಲಾ ಎಲ್ಲ ವಿಚಾರವನ್ನ ಹೇಳಿದ್ಲು. ಅಯ್ಯೋ ಹುಚ್ಚು ಹುಡುಗಿ, ಇದಕ್ಕೇನಾ ಇಷ್ಟೊಂದ್ ಬೇಜಾರ್ ಮಾಡ್ತಿದ್ಯಾ? ನಾವೆಲ್ರೂ ಬಂದು ಆಂಟಿ ಅಂಕಲ್ ಜೊತೆ ಮಾತಾಡ್ತೀವಿ. Thanks Hasini, ಹಾಗೆ ಅಂತ ಹೇಳಿದ್ಲು ವೆಣ್ಣಿಲಾ. ವೆಣ್ಣಿಲನಿಗೆ ಹೇಳಿದ ಹಾಗೆ ವೆಣ್ಣಿಲನ್ ಮನೆಗೆ ಬಂದು ಅವಳ ತಂದೆ ತಾಯಿ ಜೊತೆ ಮಾತಾಡಿದ್ರು. ನೀವೆಲ್ಲರೂ ಇಷ್ಟೊಂದು ಹೇಳುವುದ್ರಿಂದ ನಾನು ಒಪ್ಕೋತೀನಿ, ಆದ್ರೆ ಒಂದು ಕಂಡೀಷನ್. ಏನ್ ಅಂಕಲ್ ಅದು? ವೆಣ್ಣಿಲಾ ನಾನ್ ತೋರ್ಸಿದ ಹುಡುಗನನ್ನೇ ಮದ್ವೆಯಾಗ್ಬೇಕು. ಸರಿಯಪ್ಪ, ನೀವು ಹೇಳಿದ ಹುಡುಗನನ್ನೇ ನಾನು ಮದ್ವೆಯಾಗ್ತೀನಿ. ತುಂಬಾ ಸಂತೋಷ ಕಣಮ್ಮ. ಹಾಸಿನಿ, ನೀನು ನನ್ನ ಮಗಳ ಗೆಳತಿಯಾಗಿರುವುದು ಆ ದೇವರು ನಮಗೆ ಕೊಟ್ಟಂತಹ ವರ ಕಣಮ್ಮ. ವೆಣ್ಣಿಲನ ಹಾಗೆ ಫ್ರೆಂಡ್ ಇರೋದಕ್ಕೆ ನಾನೇ ಗರ್ವ ಪಡ್ಬೇಕಾಂಟಿ. ತುಂಬಾ thanks Hasini, ನೀನ್ ಮಾತ್ರ ಇಲ್ಲದಿದ್ರೆ ಇವತ್ತು ನಮ್ ತಂದೆ ತಾಯಿ ಕೂಡ ಒಪ್ತಾ ಇರ್ಲಿಲ್ಲ, ನನ್ನ ಕನಸು ನೆರವೇರ್ತಾ ಇರ್ಲಿಲ್ಲ. ವೆಣ್ಣಿಲಾ, ನಮ್ಮ ನಡುವೆ ಇರುವ ವ್ಯತ್ಯಾಸವನ್ನು ತೋರಿಸದೆ ನಾನು ನಿನ್ನ ಜೊತೆ ಮಾನವೀಯತೆಯಿಂದ ಮೊದ್ಲಿಂದ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ನನ್ ಕಡೆಯಿಂದ ತಪ್ಪಾಗಿದ್ದಕ್ಕೆ ಸಾರಿ. ಇನ್ಮುಂದೆ ನಾವ್ ಎಲ್ಲರೂ ಒಟ್ಟಿಗೆ ಸೇರಿ ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಬರೋಣ. ನನ್ನ ಗೆಲ್ಸಕ್ಕೆ ನನ್ ಜೊತೆ ನೀನಿದ್ದೀಯಲ್ವಾ ಹಾಸಿನಿ? ಹಾಗೆ ಅಂತ ಇಬ್ಬರು ಜೊತೆ ಸೇರಿದ್ರು. ವೆಣ್ಣಿಲಾ ಸ್ಕಾಲರ್ಶಿಪ್ ಮೂಲಕ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಲು. ಆನಂತರ ಮತ್ತೆ ಅಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದ ಹಾಸಿನಿಯನ್ನು ಮತ್ತೆ ನೋಡಿದ್ಲು. ವೆಣ್ಣಿಲಾ, ಎಲ್ಲರೂ ನಿನ್ನ ನೋಡಿ ಗರ್ವ ಪಡ್ತಾ ಇದ್ದಾರೆ. ನೀನು ಈ ಸ್ಥಾನಕ್ಕೆ ಬರ್ಲಿಕ್ಕೆ ನನ್ನ ಕೈಯಲ್ಲಾದ ಸಹಾಯ ಮಾಡಿದಿಕ್ಕೆ ನಾನು ಗರ್ವ ಪಡ್ತಿದ್ದೀನಿ. ಹಾಸಿನಿ, ನಾನು ಇಷ್ಟು ಒಳ್ಳೆ ಸ್ಥಾನಕ್ಕೆ ಬರ್ಲಿಕ್ಕೆ ನೀನೇ ಕಾರಣ. ನಿನ್ನಂಥ ಶ್ರೀಮಂತರು ಇಂತಹ ಬಡವಿಗೆ ಸಹಾಯ ಮಾಡಿದ್ದೇ ಕಾರಣ. ನೀನು ಚೆನ್ನಾಗಿ ಓದಿದ್ರಿಂದನೇ ವೆಣ್ಣಿಲಾ ಇವತ್ತು ನೀನು ಒಳ್ಳೆ ಸ್ಥಾನಕ್ಕೆ ಬಂದಿದೀಯಾ. ನಾವಿಬ್ರು ಸೇರಿ ಕಷ್ಟಪಡುವವರಿಗೆ ಸಹಾಯ ಮಾಡೋಣ. ಒಳ್ಳೆ ಆಲೋಚನೆ ವೆಣ್ಣಿಲಾ. ಹೀಗೆ ಅವರಿಬ್ಬರು ಒಳ್ಳೆ ಗೆಳತಿಯರಾಗಿ ಕಷ್ಟಪಡುವವರಿಗೆ ಸಹಾಯ ಮಾಡುತ್ತಾ ಸಂತೋಷವಾಗಿ ಇದ್ರು.
ಚೌಕಿಪೇಟ ಎನ್ನುವ ಗ್ರಾಮದಲ್ಲಿ ಹಾಸಿನಿ, ವೆಣ್ಣಿಲ ಎನ್ನುವ ಅಕ್ಕ ತಂಗಿಯರಿದ್ರು. ಅವರ ತಾಯಿಯಾದ ಪ್ರಿಯ ಹೆಣ್ಣು ಮಕ್ಕಳಿಗೆ ಮದುವೆ ವಯಸ್ಸು ಬಂತು ಅಂತ ಅವರಿಗೆ ಮದುವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಪ್ರಿಯ ಒಂದು ದಿನ, ಅಮ್ಮ ಹಾಸಿನಿ, ನಿನಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಇವಾಗ ಇಷ್ಟ ತಾನೇ? ಆ ಇಷ್ಟನೇ ಅಮ್ಮ. ನೀವು ಈ ಕುಟುಂಬಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀರಾ ಅಂತ ಗೊತ್ತು. ಬರುವಂತಹ ಅಳಿಯ ನಿಮ್ಗೆ ಎಷ್ಟು ಸಹಾಯ ಮಾಡ್ತಾನೆ. ನನಗೆ ಇಷ್ಟನೇ ಅಮ್ಮ. ನನ್ನ ಚಿನ್ನ ಕಣಮ್ಮ ನೀನು, ಇದ್ರ ಬಗ್ಗೆಲ್ಲ ಆಲೋಚನೆ ಮಾಡ್ಬೇಡ. ನಿನಗೆ ಇಷ್ಟ ಆದ್ರೆ ಮಾತ್ರ ನಿನಗೆ ಮದುವೆ ಸಂಬಂಧನ ಹುಡುಕ್ತೀನಿ. ಅಮ್ಮ ಇಷ್ಟನೇ ಅಮ್ಮ, ನಿನ್ ಸಂಬಂಧ ನೋಡು. ಏ ಅಕ್ಕ, ನಿನಗೆ ಮದುವೆ, ನನಗೂ ಹೊಸ ಬಟ್ಟೆ ತೆಗಿತಾರೆ. ಸಾಕು ಬಾಯಿ ಮುಚ್ಚೆ, ನೀನೂನು ನಿನ್ ಬಟ್ಟೆನು. ಪರ್ವಾಗಿಲ್ಲಮ್ಮ, ಸಣ್ಣ ಹುಡುಗಿ ಅಲ್ವಾ. ನಾಳೆ ನೀನು ಮದ್ವೆಯಾಗಿ ಹೋದ್ರೆ ಇವಳ ಜೊತೆ ನಾನು ಹೇಗೆ ಇರೋದೋ ಏನೋ. ಅಮ್ಮ ಏನಮ್ಮ, ಯಾವಾಗ್ಲೂ ಹೀಗೇನೆ ನೀವು. ಅಯ್ಯೋ ಏನೇ ನಿಂದು, ಸುಮ್ಮನೆ ಹೇಳ್ದೆ ಕಣೆ. ಸರಿ ಅಮ್ಮ ಹಾಸಿನಿ, ಮೊನ್ನೆ ನಿಮ್ಮ ಮಾವ ಒಂದು ಸಂಬಂಧನ ನೋಡ್ಕೊಂಬಂದ್ರಲ್ವಾ, ಆ ಹುಡುಗ ಗೌರ್ಮೆಂಟ್ ಕೆಲ್ಸ ಅಂತೆ. ನೀನು ಸರಿ ಅಂತ ಹೇಳಿದ್ರೆ ಎರಡು ದಿನದಲ್ಲಿ ಬರ್ಲಿಕ್ಕೆ ಹೇಳ್ತೀನಿ. ಸರಿ ಅಮ್ಮ, ಬರ್ಲಿಕ್ಕೆ ಹೇಳಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಎರಡು ದಿನ ಕಳೆಯಿತು. ಹುಡುಗನಾದ ನವೀನ್ ಅವನ ಸಂಬಂಧಿಕರ ಜೊತೆ ಮನೆಗೆ ಬಂದ. ಅವನ ಕಡೆಯವರು ಪದ್ಮ. ಬನ್ನಿ ಆಂಟಿ, ಬನ್ನಿ ಅಂಕಲ್, ಬಂದು ಕೂತ್ಕೊಳ್ಳಿ. ಕಾಫಿ ಏನಾದ್ರೂ ಕುಡಿತೀರಾ? ತುಂಬಾ ಚೆನ್ನಾಗಿ ಉಪಚಾರ ಮಾಡ್ತಾ ಇದೀಯಾ ನೀನಾ ಮದ್ವೆ ಹುಡುಗಿ? ಆ ನಾನಲ್ಲ, ಮದುವೆ ನನ್ನ ಅಕ್ಕನಿಗೆ, ನಾನಿನ್ನು ಸಣ್ಣ ಹುಡುಗಿ, ನನಗಲ್ಲ ಮದುವೆ. ಆ ಏನೋ ಸುಮ್ಮನೆ ಹೇಳ್ದೆ ಅಮ್ಮ ಅಷ್ಟೇ. ಸರಿ ಸರಿ, ನಿಮ್ ತಂದೆ ತಾಯಿನ ಕರಿ. ಅಮ್ಮ ಅಮ್ಮ, ಸಂಬಂಧಿಕರು ಬಂದಿದ್ದಾರೆ. ಆ ಬನ್ನಿ ಬನ್ನಿ. ಹುಡುಗ ಬರ್ಲಿಲ್ವಾ? ಆ ಬರ್ತಾ ಇದ್ದಾನೆ, ಹಿಂದೆ ಬರ್ತಾ ಇದ್ದಾನೆ. ಹೌದಾ, ನಾನೋಗಿ ಕಾಫಿ ಟಿಫಿನ್ ತರ್ತೀನಿ. ವೆಣ್ಣಿಲಾ, ಅವರಿಗೆ ಬೇಕಾಗಿರೋದ್ನೆಲ್ಲ ಕೊಡಮ್ಮ. ಹಾಗೆ ಹೇಳಿ ಮನೆಯೊಳಗೆ ಹೋದ್ಲು. ಆ ಭಾವನವರೇ, ಬನ್ನಿ ಬನ್ನಿ. ಹುಡುಗಿನ ನೋಡ್ಲಿಕ್ಕೆ ಇಷ್ಟೊತ್ತಾದ್ರೆ ಹೇಗೆ? ಆಹಾ, ತುಂಬಾ ಹುಷಾರಾಗಿ ಮಾತಾಡ್ತಿದ್ಯಾ ಕಣೆ. ಹೌದು, ನಿಮ್ಮ ಅಕ್ಕ ಕೂಡ ನಿನ್ನ ಹಾಗೇನೆ ಇರ್ತಾಳ ಏನೋ? ಹಾಗೆಲ್ಲ ಏನೂ ಇಲ್ಲ, ಅವಳು ನನ್ಕಿಂತ ತುಂಬಾ ಸೈಲೆಂಟ್. ಆ ಸರಿ ಅಮ್ಮ, ಸರಿ ಸರಿ. ಹೀಗೇನೆ ಮಾತಾಡ್ತಾನೆ ಕಳಿಸ್ಬಿಡ್ತೀರಾ? ಮದ್ವೆ ಹುಡುಗಿನ ಕಣ್ಣಿಗೆ ಕಾಣಿಸ್ತೀರಾ ಇಲ್ವಾ? ಆ ನೀವು ಇಲ್ಲೇ ಇರಿ, ನಾನೋಗಿ ನಮ್ಮ ಅಕ್ಕನ ಕರ್ಕೊಂಬರ್ತೀನಿ.
ಹೀಗೆ ವೆಣ್ಣಿಲ ಹಾಸಿನಿಯ ಬಳಿ ಹೋಗಿ ನಿಧಾನವಾಗಿ ಹಾಸಿನಿನ ಹಾಲಿಗೆ ಕರ್ಕೊಂಬಂದ್ಲು. ಆ ಹುಡುಗಿ ದಸರಾ ಗೊಂಬೆ ಅಂತಿದ್ದಾಳೆ ಕಣೋ, ನೋಡೋ. ಹಾಗೆ ಹೇಳಿದಾಗ ಹುಡುಗ ಹುಡುಗಿನ ನೋಡಿ ನಾಚಿಕೆ ಪಟ್ಟ. ಏನಮ್ಮ, ಏನ್ ಓದಿದೀಯಾ? ಅಡುಗೆ ಕೆಲ್ಸ ಮನೆ ಕೆಲ್ಸ ಎಲ್ಲನೂ ಗೊತ್ತಾ? ಆ ನಿನ್ನ ಅಮ್ಮನವ್ರನ್ನ ಕರೆದ್ರೆ ಎಲ್ಲ ವಿಚಾರದ ಬಗ್ಗೆ ಮಾತಾಡ್ಬೋದು. ಅಮ್ಮ ಅಮ್ಮ ಬೇಗ ಬಾ ಅಮ್ಮ. ಆ ಬರ್ತಾ ಇದ್ದೀನಿ ಮಗಳೇ ಹಾಗೆ ಅಂತ ಬಂದ್ಲು. ಪದ್ಮ ನವೀನ್ ಜೊತೆ, ಏನೋ ಹುಡುಗಿ ನಿನ್ಗೆ ಇಷ್ಟ ಆದ್ರಾ? ಆ ಹುಡುಗಿಗೇನಮ್ಮ, ದಸರಾದ ಗೊಂಬೆ ಹಾಗೆ ಇದ್ದಾಳೆ, ನನಗೆ ತುಂಬ ಇಷ್ಟ ಆದ್ಲು ಹಾಗೆ ಅಂತ ಬರ್ತಾ ಇರುವ ಪ್ರಿಯನ ನೋಡಿ ಮಾತನ್ನೇ ನಿಲ್ಸೇ ಬಿಟ್ಟ. ಆವಾಗ ಪ್ರಿಯ ಕೂಡ ನವೀನ್ನ ನೋಡಿ ತುಂಬಾ ಶಾಕ್ ಆದ್ಲು. ಪೂರ್ತಿಯಾಗಿ ಹೇಳೋ, ಟೆನ್ಷನಲ್ಲಿ ಕೊಲ್ಬೇಡ. ಅವರು ಪ್ರಿಯನ ನೋಡಿ, ಆ ಅತ್ತಿಗೆ ಬಂದ್ರಾ? ಎಲ್ಲಿ ನಿಮ್ ಗಂಡ ಕಾಣ್ತಾನೇ ಇಲ್ಲ? ಅದು ನಮ್ಮವರು ಹಾಗೆ ಅಂತ ಹೇಳ್ತಾ ಇರುವಾಗ, ಆ ಅರ್ಥ ಆಯ್ತು ಅತ್ತಿಗೆ, ಇಷ್ಟು ಚೆನ್ನಾಗಿ ಹೆಣ್ಮಕ್ಳನ್ನ ನೀವು ಬೆಳೆಸಿದೀರಾ ಅಂದ್ರೆ ನೀವು ಬೆಳೆಸಿರೋ ವಿಧಾನ ಏನು ಅಂತ ಗೊತ್ತಾಗ್ತಿದೆ. ಈ ಸಂಬಂಧ ನಮಗೆ ತುಂಬಾ ಇಷ್ಟ ಆಯ್ತು ಅತ್ತಿಗೆ. ಲೇ ಹೇಳೋ. ಆ ಅಮ್ಮ, ಅದು ನನಗೆ ಮದುವೆ ಬೇಡ. ಇದೇನು ಇವಾಗ ತಾನೇ ಸರಿ ಅಂತ ಹೇಳ್ದೆ, ಅಷ್ಟು ಬೇಗ ಏನೋ ಆಯ್ತು? ಈ ಹುಡುಗಿ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ, ಬನ್ನಿ ಹೋಗೋಣ. ಕಾರಣ ಹೇಳ್ತೀಯಾ ಇಲ್ವಾ? ನನಗೆ ಪ್ರಿಯ ಇಷ್ಟಾದ್ಲು ಸರಿನಾ? ಹಾಗೆ ಹೇಳಿ ಅವನು ಅಲ್ಲಿಂದ ಹೊರಟೋದ. ಅಷ್ಟರಲ್ಲೇ ಎಲ್ಲ ಅಲ್ಲಿ ನಿಶಬ್ದವಾಯಿತು. ಯಾರಿಗೂ ಏನೂ ಅರ್ಥವಾಗಲಿಲ್ಲ. ಹುಡುಗನ ಕಡೆಯವರು ಕೂಡ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ಪ್ರಿಯನ ಮನೆಯಲ್ಲಿ, ಅಮ್ಮ ಏನಮ್ಮ ಇದೆಲ್ಲ, ಅವನು ಹೋಗಿ ಹೋಗಿ ನಿಮ್ನ ಇಷ್ಟ ಆಯ್ತು ಅಂತ ಹೇಳಿ ಹೋಗ್ತಿದ್ದಾನೆ. ಅವನೇನಾದ್ರೂ ಹುಚ್ಚಾಗಿರ್ಬೇಕು ಕಣೆ, ಅದಕ್ಕೇನೆ ಅವನು ಮೈ ಮರ್ತಿದ್ದಾನೆ. ಅದಲ್ಲಮ್ಮ, ನೀನ್ ಕೂಡ ಅವನ್ನ ನೋಡಿದ ತಕ್ಷಣ ಮೌನವಾಗಿ ನಿಂತೋಗ್ಬಿಟ್ಟೆ. ವೆಣ್ಣಿಲಾ, ಇದ್ರ ಬಗ್ಗೆ ಏನು ಮಾತಾಡೋದ್ ಬೇಡ ಅಂತ ಹೇಳ್ದೆ ಅಲ್ವಾ? ನೀವು ಇದ್ರ ಬಗ್ಗೆ ಆಲೋಚನೆ ಮಾಡದೆ ಮೊದ್ಲು ಹೋಗಿ ಮೇಲೆ. ಹಾಗೆ ಹೇಳಿದಾಗ ಹಾಸಿನಿ ವೆಣ್ಣಿಲ ಅಲ್ಲಿಂದ ಹೊರಟು ಹೋದ್ರು. ಮತ್ತೊಂದು ಕಡೆ ನವೀನ್ ಅವನ ಮನೆಯಲ್ಲಿ, ಲೇ ಲೇ ಏನೋ ನೀನು, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾನೋ? ಹುಡ್ಗಿನ ನೋಡಕ್ಕೋಗಿ ತಾಯಿ ಇಷ್ಟ ಆಗಿದ್ದಾಳೆ ಅಂತ ಹೇಳ್ತಾ ಇದ್ದೀಯಾ? ಅಮ್ಮ, ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ಇದನ್ನೆಲ್ಲ ಬಿಟ್ಬಿಡಿ. ಇಷ್ಟು ದಿನಗಳಲ್ಲಿ ಮದುವೆಗೆ ನೀನು ಒಪ್ಕೊಂಡೆ ಅಂತ ನಾವು ಆಲೋಚನೆ ಮಾಡಿದ್ರೆ ಅಷ್ಟ್ರೊಳಗೆ ದೊಡ್ಡ ಬಾಂಬನ್ನೇ ಹಾಕ್ಬಿಟ್ಟೆ ಅಲ್ಲ ಕಣೋ.
ಮೊನ್ನೆ ತನಕ ನಾನೇ ಆಲೋಚನೆ ಮಾಡಿದ್ದೆ, ಇನ್ ಮುಂದೆ ಎಲ್ಲನೂ ಸತ್ತೋಗ್ಬಿಡ್ತು, ಇನ್ನು ನಾನ್ ಮದ್ವೆಗೆ ಒಪ್ಪದೇ ಇಲ್ಲ. ಲೇ ಲೇ, ಏನೋ ಗಾಳಿ ತಾಕ್ತು ನಿನ್ಗೆ, ಈ ರೀತಿ ಮಾತಾಡ್ತಿದ್ದೀಯಾ? ನೀನು ಮೊದ್ಲು ಇಲ್ಲಿಂದ ಹೋಗೋ ವಿಷಯ ಏನು ಅಂತ ನಾನ್ ತಿಳ್ಕೊತೀನಿ. ಹಾಗೆ ಹೇಳಿ ಪದ್ಮನ ಅಲ್ಲಿಂದ ಹೊರಗೆ ಕಳಿಸಿದ್ರು. ನವೀನ್ ನಿಜವಾದ ವಿಷಯ ಏನು ಅಂತ ಪರಿಶೀಲನೆ ಮಾಡಿದ್ರು. ಆವಾಗ ನವೀನ್ ಮಾಮ, ನವೀನ್ ಇವಾಗ ಹೇಳು, ಯಾಕೆ ನಿನ್ಗೆ ಮದುವೆ ಇಷ್ಟ ಆಗಿಲ್ಲ, ಏನ್ ವಿಷಯ? ಮಾವ, ನಾನು ಕಾಲೇಜಲ್ಲಿ ಓದ್ತಾ ಇರುವಾಗ ಒಂದು ಹುಡುಗಿನ ಮೂರು ವರ್ಷ ಪ್ರೀತಿ ಮಾಡ್ದೆ. ಆದ್ರೆ ಅವ್ರ ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಲೇ ಇಲ್ಲ ಮಾವ. ಆವಾಗ ಹುಡುಗಿ ನನ್ನ ಬೇಡ ಅಂತ ಹೇಳ್ಬಿಟ್ಲು. ಹಾಗಾದ್ರೆ ಆ ಹುಡುಗಿ ನಿನ್ಗೆ ಮೋಸ ಮಾಡ್ಬಿಟ್ಲಾ? ಹಾಗೆ ಅಂತ ನಾನು ಹೇಳಕ್ಕಾಗಲ್ಲ ಮಾವ, ಯಾಕೆಂದ್ರೆ ಅವಳು ದೊಡ್ಡವರಿಗೆ ಮರ್ಯಾದೆ ಕೊಟ್ಲು, ಅದಕ್ಕೆ ಅಂತ ನೀನು ದೇವದಾಸ ಆಗಿ ಇದ್ದೀಯ, ಹಾಗೆ ತಾನೇ? ಸರಿ, ಇವಾಗ ಈ ಹುಡುಗಿ ಚೆನ್ನಾಗಿದ್ದಾಳೆ ಅಲ್ವಾ, ಯಾಕೆ ಬೇಡ ಅಂತ ಹೇಳ್ದೆ? ಆದ್ರೆ ನಾನು ಪ್ರೀತಿ ಮಾಡಿದ್ದು ಬೇರೆ ಯಾರೂ ಅಲ್ಲ, ಆ ಹುಡುಗಿಯ ತಾಯಿ ಪ್ರಿಯಾನೇ. ಅಯ್ಯೋ ನಿನ್ನ, ಅವ್ರ ತಾಯಿನ ಏನೋ ಪ್ರೀತಿ ಮಾಡ್ತೀಯಾ? ಮಾವ, ನಾನು ಅವ್ರ ತಾಯಿನ ಪ್ರೀತಿ ಮಾಡಿಲ್ಲ, ನಾನು ಪ್ರೀತಿ ಮಾಡಿದವಳೆ ಇವಾಗ ಅವಳ ತಾಯಿಯಾಗಿದ್ದಾಳೆ. ಸರಿ ಆಗೋಯ್ತು, ಅದಕ್ಕೆ ಅಂತ ಇವಾಗ ನೀನು ಮದುವೆ ಬೇಡ ಅಂತ ಸನ್ಯಾಸಿಯಾಗಿ ಹೋಗ್ತೀಯಾ? ಏನೋ ಇದು ನಿನ್ ಕತೆ? ಏನೋ ಮಾವ, ನನಗೆ ಮದುವೆ ಆಗೋದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ. ಇವಾಗ ಪ್ರಿಯನ ಬೇರೆ ನೋಡ್ಬಿಟ್ನಾ, ಇನ್ನೂ ಬೇಜಾರಾಗ್ತಾ ಇದೆ. ಸರಿ ಆಯ್ತು, ನೀನೋಗಿ ಮಲ್ಕೋ, ಒಂದು ವಾರದ ನಂತರ ಮಾತಾಡೋಣ ಹಾಗೆ ಅಂತ ಹೇಳಿದಾಗ ಅವನು ಕೂಡ ಅಲ್ಲಿಂದ ಹೊರಟೋದ. ಹೀಗೆ ದಿನಗಳು ಕಳೆಯಿತು. ಆ ಕಡೆ ನವೀನ್, ಈ ಕಡೆ ಪ್ರಿಯಾ ತುಂಬಾನೇ ಗೊಂದಲದಲ್ಲಿದ್ರು. ಒಂದು ದಿನ ಒಂದು ದಿನ ನವೀನ್ ಹೊರಗಡೆ ಹೋದಾಗ ಆಸಿನಿಯನ್ನು ನೋಡಿದ. ನೀವು ನವೀನೇ ಅಲ್ವಾ ಆವತ್ತು ನನ್ನ ನೋಡ್ಲಿಕ್ಕೆ ಬಂದ್ರಿ? ಹಾ ಹೌದು ರೀ. ನೀವು ಏನು ಆಲೋಚನೆ ಮಾಡದಿದ್ರೆ ನಾನ್ ನಿಮ್ ಜೊತೆ ಒಂದು ವಿಷಯ ಕೇಳಲಾ? ನೀವು ನನ್ನ ಜೊತೆ ಪ್ರಶ್ನೆ ಕೇಳುವುದಕ್ಕೆ ಮುಂಚೆ ನನ್ನನ್ನು ಕ್ಷಮಿಸಿ, ಆ ದಿನ ನಾನು ಆ ರೀತಿ ಮಾತಾಡಿರ್ಬಾರ್ದು. ಅದೆಲ್ಲ ಪರವಾಗಿಲ್ಲ ರೀ, ಅದ್ರ ಬಗ್ಗೆನೇ ನಾನು ನಿಮ್ ಜೊತೆ ಒಂದು ವಿಷಯ ಕೇಳಬೇಕು. ಪರವಾಗಿಲ್ಲ ರೀ, ಕೇಳಿ. ಆ ದಿನ ನಮ್ಮ ಮನೆಗ್ ಬಂದು ನಮ್ಮ ತಾಯಿ ಇಷ್ಟ ಆದ್ರು ಅಂತ ಹೇಳ್ಬಿಟ್ಟು ಹೋದ್ರಿ. ನಮಗೆ ಏನೂ ಅರ್ಥ ಆಗ್ಲಿಲ್ಲ. ನಮ್ಮ ತಾಯಿ ಜೊತೆ ಕೇಳ್ದೋ, ನಮ್ಮ ತಾಯಿ ಕೂಡ ಏನೂ ಹೇಳಲಿಲ್ಲ. ಆದ್ರೆ ಅಂದಿನಿಂದ ನಮ್ಮ ತಾಯಿ ತುಂಬಾ ಡೆಲ್ಲಾಗಿದ್ದಾರೆ. ನಮ್ಮ ತಾಯಿನ ನಿಮ್ಗೆ ಮೊದಲೇ ಗೊತ್ತಾ? ದಯವಿಟ್ಟು ನೀವಾದ್ರೂ ಹೇಳಿ. ಅದೆಲ್ಲ ಏನೂ ಇಲ್ಲ ರೀ. ಸರಿ, ನಾನು ಹೊರಡ್ತೀನಿ, ನನಗೆ ತುಂಬಾ ಕೆಲಸ ಇದೆ. ಇಲ್ಲ ಇಲ್ಲ, ನೀವು ವಿಷಯನ ನಮ್ಮ ಜೊತೆ ಇವತ್ತು ಹೇಳಲೇಬೇಕು. ಸರಿ, ನೀವು ಸಣ್ಣ ಹುಡುಗಿ ಆಗಿದ್ರಿಂದ ನಿಮ್ ಜೊತೆ ವಿಷಯ ಹೇಳ್ತೀನಿ ಹಾಗೆ ಅಂತ ಎಲ್ಲ ವಿಚಾರವನ್ನು ಹೇಳಿದ. ಅಯ್ಯೋ ದೇವ್ರೇ, ನಿಮ್ಗೆ ಇಷ್ಟೊಂದು ವಯಸ್ಸಾಗಿದ್ಯಾ? ನೋಡಿದ್ರೆ ವಯಸ್ಸು ಗೊತ್ತಾಗಲ್ಲ. ಹಾ ಹಾ ಹೌದೌದು. ಸರಿ, ಹಾಗಾದ್ರೆ ಇದುವರೆಗೂ ನೀವು ಯಾಕೆ ಮದ್ವೆನೇ ಆಗ್ಲಿಲ್ಲ?
ನಿಮ್ಮಮ್ಮ ನನ್ನ ಬಿಟ್ಟು ಹೋದ್ಮೇಲೆ ನನಗೆ ಮದ್ವೆನೇ ಬೇಡ ಅನ್ಸ್ಬಿಡ್ತು. ಅದಕ್ಕೇನೆ ಏನಾದ್ರೂ ಕೆಲಸ ಹುಡ್ಕೋಣ ಅಂತ ಆಲೋಚನೆ ಮಾಡಿ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ತು. ಮನೆಯಲ್ಲಿ ಮದ್ವೆ ಮದ್ವೆ ಅಂತ ಹೇಳ್ತಾ ಇದ್ದಾರೆ ಅಂತ ಇದೋ ನಿಮ್ಮನ್ನ ನೋಡ್ಲಿಕ್ಕೆ ನಿಮ್ಮ ಮನೆಗೆ ಬಂದೆ. ಆದ್ರೆ ನಿಮ್ಮಮ್ಮ ನೋಡಿದ್ಮೇಲೆ ಮದ್ವೆ ಆಗ್ಬೇಕು ಅಂತ ಇಂಟ್ರೆಸ್ಟ್ ಬರ್ತಿಲ್ಲ. ಅಯ್ಯೋ, ಇಷ್ಟೊಂದು ನಡೀತಾ? ಹೌದು. ಸರಿ ಸರಿ, ನಾನಿನ್ನು ಹೊರಡ್ತೀನಿ. ಇರಿ ಇರಿ, ನಿಮ್ ಜೊತೆ ಇನ್ನೊಂದು ವಿಷಯ ಕೇಳಬೇಕು. ಏನು? ನಿಮಗೆ ಓಕೆ ಅನ್ಸಿದ್ರೆ ನಮ್ಮ ತಾಯಿನ ನೀವು ಮದ್ವೆ ಆಗ್ಬೋದು. <laughs> ನೀವು ಸಣ್ಣ ಹುಡುಗಿ ಅಂತ ವಿಚಾರವನ್ನು ನಿಮ್ ಜೊತೆ ಹೇಳ್ದೆ, ಆದ್ರೆ ನಿಜವಾಗ್ಲೂ ಸಣ್ಣ ಹುಡುಗಿ ಆಗೇನೆ ಮಾತಾಡ್ತಿದ್ದೀರಾ. ಇಲ್ಲ ಇಲ್ಲ, ನಿಜ ಸಂಗತಿನೇ ಹೇಳ್ತಾ ಇದ್ದೀನಿ. ನಮ್ ತಾಯಿನ ಮದ್ವೆ ಆಗ್ತೀರಾ? ನಿಮಗೇನಾದ್ರೂ ಬುದ್ಧಿ ಇದೆಯಾ? ಎರಡು ಮಕ್ಕಳ ತಾಯಿ, ಮತ್ತೆ ನಾನೇಗೆ ನಿಮ್ ತಾಯಿನ ಮದ್ವೆ ಆಗೋದು? ಹಾಗಾದ್ರೆ ನೀವು ನಮ್ ತಾಯಿನ ಪ್ರೀತಿ ಮಾಡಿಲ್ಲ ಅನ್ಸುತ್ತೆ. ನಿಜವಾಗಿ ಪ್ರೀತಿ ಮಾಡಿದವರು ಹೀಗೆ ಮಾತಾಡ್ತಾರಾ? ಅಯ್ಯೋ, ಹಾಗೆಲ್ಲ ಇಲ್ಲ. ಗಂಡ ಸತ್ತು ನಿಮ್ ತಾಯಿ ಇವಾಗ ವಿಧವೆಯಾಗಿದ್ದಾರೆ. ಅದು ಅಲ್ಲದೆ ಮದುವೆ ವಯಸ್ಸಲ್ಲಿ ಇಬ್ಬರು ಹೆಣ್ಮಕ್ಳಿದ್ದೀರಾ. ಈ ವಯಸ್ಸಲ್ಲಿ ನಿಮ್ ತಾಯಿನ ನಾನ್ ಮದುವೆ ಆದ್ರೆ ಈ ಸಮಾಜ ನಿಮ್ ತಾಯಿನ ಏನೇನೋ ಮಾತಾಡುತ್ತೆ. ನನ್ನಿಂದ ನಿಮ್ ತಾಯಿಗೆ ಕೆಟ್ಟ ಹೆಸ್ರು ಬರೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅಯ್ಯೋ, ನಮ್ ತಾಯಿಗೆ ಇನ್ನೂ ಮದ್ವೆನೇ ಆಗಿಲ್ಲ ರೀ. ಅವ್ರು ನಮ್ ತಾಯೇ ಅಲ್ಲ. ನಮ್ ತಂದೆ ತಾಯಿ ತೀರ್ಕೊಂಡ ಕಾರಣ ಅವ್ರು ನಮ್ನ ಸಾಕ್ತಾ ಇದ್ದಾರೆ. ಅವ್ರು ನಮ್ ಚಿಕ್ಕಮ್ಮ. ಓ ಮೈ ಗಾಡ್, ಹಾಗಾದ್ರೆ ಅವಳು ಇನ್ನೂ ಮದ್ವೆನೇ ಆಗಿಲ್ವಾ? ನನ್ಗೋಸ್ಕರ ಹಾಗೇನೇ ಇದ್ದಾಳಾ? ಆ ಹೌದು, ನಮ್ಗೋಸ್ಕರನೇ ನಮ್ ಚಿಕ್ಕಮ್ಮ ಅವ್ರ ಜೀವನವನ್ನು ತ್ಯಾಗ ಮಾಡಿರೋದು. ಇವಾಗ ನಮ್ ತಾಯಿನ ಮದ್ವೆಯಾಗಿ ಅವರಿಗೆ ಹೊಸ ಜೀವನ ಕೊಡ್ತೀರಾ? ನನಗೆ ಯಾವ ರೀತಿಯ ಅಭ್ಯಂತರ ಇಲ್ಲ. ಆದ್ರೆ ನಿಮ್ಮಮ್ಮ? ಅದೆಲ್ಲ ನಾವು ನೋಡ್ಕೋತೀವಿ, ನೀವು ಚಿಂತೆ ಮಾಡ್ಬೇಡಿ. ಹೀಗೆ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಆ ನಂತರ ಮನೆಗೆ ಹೋಗಿ ಪ್ರಿಯನ್ ಜೊತೆ ವಿಷಯ ಹೇಳೋದ್ಲು. ಮದುವೆಗೆ ಒಪ್ಪಿಸಲು ಪ್ರಯತ್ನ ಮಾಡ್ತಾ ಇದ್ರು. ಅಮ್ಮ ಪ್ಲೀಸ್ ಅಮ್ಮ, ಮದುವೆಗೆ ಒಪ್ಕೊಳ್ಳಿ, ನಮ್ ಪ್ರೀತಿಯ ಅಮ್ಮ ಅಲ್ವಾ? ಏಯ್, ನನಗೇನೆ ಇವಾಗ ಮದುವೆ? ನೀವು ಮದುವೆ ವಯಸ್ಸಿಗೆ ಬಂದಿರುವಾಗ ನನಗೆ ಮದುವೆ ಅಂದ್ರೆ ಈ ಸಮಾಜ ನನ್ನ ನೋಡಿ ಏನ್ ಹೇಳುತ್ತೆ? ಅಮ್ಮ, ಯಾರೋ ಏನೋ ಹೇಳ್ತಾರೆ ಅಂತ ನಿಮ್ ಜೀವನನ ನೀವು ಹಾಳ್ ಮಾಡ್ಕೋಬೇಡಿ ಅಮ್ಮ. ಅವರಿಗೆ ನೀವಂದ್ರೆ ಇಷ್ಟ, ನಿಮಗೆ ಅವ್ರಂದ್ರೆ ಇಷ್ಟ. ಹಾಗಿರುವಾಗ ನೀವು ಮದ್ವೆ ಮಾಡ್ಕೊಳ್ಳೋದು ತಾನೇ ಅಮ್ಮ ಒಳ್ಳೇದು. ಆ ಹಾಗಲ್ಲ ಕಣ್ರೆ, ಅದು ಅರೇ ನಮ್ಮಮ್ಮ ಮದ್ವೆಗೆ ಒಪ್ಕೊಂಡ್ರು. ಐ, ನಮ್ಗೆ ಜಾಲಿ ಜಾಲಿ. ಏ ಸಾಕು ನಿಲ್ಸ್ರೆ, ಕಿರ್ಚ್ಬೇಡಿ. ನಮ್ ಮುದ್ದಿನ ಅಮ್ಮನಿಗೆ ನಾಳೆನೇ ದೇವಸ್ಥಾನದಲ್ಲಿ ಮದುವೆ. ಸರಿ ಮಕ್ಳೇ, ನಿಮ್ಮ ಸಂತೋಷನೇ ನನ್ನ ಸಂತೋಷ ಕೂಡ. ಹೀಗೆ ಹೆಣ್ಣು ಮಕ್ಕಳಿಬ್ಬರು ತನ್ನ ತಾಯಿಗೆ ಮದುವೆಯನ್ನು ಮಾಡಿಸಿದ್ರು. ಹೀಗೆ ನಾಲ್ಕು ಜನ ಆನಂತರ ಸಂತೋಷವಾಗಿ ಒಂದೇ ಮನೆಯಲ್ಲಿದ್ರು.